ಹೊಡೆದು ಮರಿ ಸತ್ತೋಗ್ಬಿಟ್ಟ, ನನಗೆ ಶಾಕ್ ಆಗ್ಬಿಡ್ತು ಮರೆ, ಭಾಳ ಬೇಜಾರಾಗೋಯ್ತು ಆ ಥರ.
ಸರ್.
ಬಾ ಈ ಕಡೆ ಬಾ, ತಗೋ ನಂದೊಂದು ಎಷ್ಟು ತಗೋ ಮಗ, ಇಟ್ಕೊಂಡು ಬೇಕಾಗುತ್ತೆ ನೋಡು.
ಸರ್ ಬನ್ನಿ ಬನ್ನಿ.
ಇವಾಗಲೇ ಹೇಳ್ತಾ ಇದ್ದೀನಿ, ನೀವು ಈಗ ಸರ್ಕಾರ ಇವಾಗಲೇ ಹೇಳ್ತಾ ಇದ್ದೀನಿ, ಅವಳ ಭವಿಷ್ಯ ನೀವು ಕಟ್ಟಬೇಕು ಇನ್ಮೇಲೆ, ಗೊತ್ತಾಯ್ತಾ? ಐದು ಲಕ್ಷ ರೂಪಾಯಿ ಬರುತ್ತೆ, ಪಂಚಾಯತ್ಗಿಂತ ಮನೆ ಕೊಡಿಸ್ತೀನಿ, ಎರಡೂ ಮಾಡ್ತೀನಿ. ಇಷ್ಟು ಕೊಟ್ಟು ನೀವು ಭವಿಷ್ಯ ಕಟ್ಕೊಂಡಿಲ್ಲ ಅಂದರೆ ನೀವೇನೂ ಮಾಡೋಕ್ಕಾಗೋದಲ್ಲ. ಇವಾಗಲೇ ಹೇಳ್ತಾ ಇದ್ದೀನಿ, ಆದಷ್ಟು ಈ ಮನೆಗಿನೆ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಒಂದು ಸಣ್ಣದಾಗಿ ಮನೆ ಕಟ್ಕೊಂಡು, ಆಯಿತಾ, ಉಳ್ಕೆದ ಅಮೌಂಟ್ ಇಟ್ಕೊಂಡು ಡಿಪಾಸಿಟ್ ಹಾಕ್ಕೊಂಡು ಮಗು ಓದ್ಸೋಕೆ ಹಾಕಲಿ, ಗೊತ್ತಾಯ್ತಲ್ವಾ? ಅಷ್ಟು ಮಾಡಿ. ಮನೆಗೂ ದುಡ್ಡು ಕೊಡ್ತಾರೆ ಈಗ, ಮನೆಯೂ ಬರ್ತತೆ, ಅದು ಏನು ಕಳಿಯೋಕೆ ಹೋಗ್ಬೇಡಿ. ಮನೆ ಎಷ್ಟು ಬರ್ಬೋದು ಈ ಸರಿ?
ಒಂದು ನಲವತ್ತು
ಒಂದು ನಲ್ವತ್ತು
ಒಂದು ನಲ್ವತ್ತು ಇದರಲ್ಲಿ ಕೊಡ್ತಾರಲ್ಲ ಒಂದಿಷ್ಟು,
ಒಂದು ನಲವತ್ತು ಅದು ಸೇರಿ ಅದು ಸೇರಿ
N N R I G ಸೇರಿ
ಎಲ್ಲ ಸೇರಿ ಸರ್.
ಸಾಕು. ಒಂದು ನಲ್ವತ್ತೆಂಟು ಇವರೊಂದು ಸ್ವಲ್ಪ ಹಾಕ್ಕೊಂಡ್ರೆ ಒಂದು ಎರಡು ಎರಡೂವರೆ ಲಕ್ಷಕ್ಕೆ ಒಂದು ಮನೆ ಮಾಡ್ಕೋಬೋದು, ಸಮ್ ಸಿಂಪಲ್ ಆಗಿ ಅಲ್ವಾ?
ಹಾಂ,
ಸಿಂಪಲ್ ಆಗಿ, ದೊಡ್ಡದು ಏನು ಬೇಡ ಅಲ್ವಾ? ಗಂಡ ಹೆಂಡತಿ ಒಂದು ಮಗು ಅಲ್ವಾ, ಒಂದು ರೂಮು, ಒಂದು ಹಾ ಸಣ್ಣ ಕಾಲು, ಒಂದು ಅಡುಗೆ ಮನೆ ಸಾಕು, ಸಣ್ಣದು ಮಾಡ್ಕೋಬೋದು, ಮಾಡ್ಬೋದು.
ಸರಿ ಸರ್.
ಈ ಇದ್ರದ್ದು ಮಾಡಬೇಕು, ಕಬ್ಬಿಣದ್ದು ಇದಾಕಿಸಿ
ಶೀಟು ಆ್ಯಂಗ್ಲರ್ ಹಾಕಿ
ಸರಿ, ಹಾಂ ಹಾಂ.
ಆ್ಯಂಗಲ್ ಹಾಕಿ ಶೀಟ್ ಹಾಕ್ಸ್ಬಿಟ್ಟು ಕ್ಲೀನಾಗಿ ಮಾಡ್ಕೋಬೋದು.
ಶೀಟ್ ಹಾಕಿ.
ಅದು ಮಾ ಚೀಪಲ್ಲೇ ಆಗುತ್ತೆ, ಹಾಂ ಮಾಡ್ಕೋಬೋದು, ಇವರೇ ನಿಂತು ಮಾಡ್ಕೋಬೋದು, ಮಾಡ್ಬೋದು.
ಚೀಪಲ್ಲಿ ಆಗುತ್ತೆ ಅದು.
ಏನಮ್ಮ ಅಷ್ಟು ಮಾಡ್ಕೊಳ್ಳಿ. ಏನೋ ಆಗೋಗ್ಬಿಟ್ಟಿದೆ, ನಿಜವಾಗ್ಲೂ ದುಃಖ ಆಗುತ್ತೆ. ಅವ್ನು ಒಳ್ಳೆ ಹುಡುಗ ಅಂತ ಹೇಳ್ತಾ ಇದ್ದಾರೆ, ಬಟ್ ಏನು ಈ ಥರ ಆಗ್ಬಿಟ್ಟು. ಮಗ ನೀನು ಚೆನ್ನಾಗಿ ಓದ್ಬೇಕು ಮಗ, ಹಾಂ ಬಿಡಕ್ಕೆ ಹೋಗ್ಬೇಡ ನೀನು. ಏನೋ ಎಷ್ಟಾಯ್ತು ಅಷ್ಟು ಓದು. ಈಗೇನು ದುಡ್ಡೇನು ಕಾಲೇಜಿಗೆ ಹೋಗೇನು ಅಷ್ಟೊಂದು ಏನಿಲ್ಲ, ಎಲ್ಲ ಫ್ರೀ ಅಲ್ಲ ಈಗ, ಡಿಗ್ರಿವರೆಗೂ ಫ್ರೀ ಇದೆ. ಮುಂದಕ್ಕೂ ನಿಂಗೆ ಸ್ವಲ್ಪ ಸ್ವಲ್ಪ ಕಟ್ಟಿ, ಆದರೂ ಸ್ವಲ್ಪ ಕಟ್ಟಿ ಓದೋಕ್ಕೆ ಅವಕಾಶ ಇದೆ ಗೌರ್ಮೆಂಟ್ ಶಾಲೆಯಲ್ಲಿ.
ಫ್ರೀ ಅಂದ್ರೆ
ಈಗ ಕಾಲೇಜಿಗೆ ಹೋಗೋಕೆ.
ಎಷ್ಟೇ ಅಂದ್ರು ಗಂಡು ಮಕ್ಳು ಇದ್ದಂಗೆ ಆಗ್ತೈತೆ ಸರ್. ಹೇಳ್ರಿ ನೀವು ಇಷ್ಟೆಲ್ಲ ಹೇಳ್ತೀರಲ್ವ? ಮಕ್ಳು ಗಂಡು ಮಕ್ಳು ಗಂಡು ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು ಸರ್. ಅದು ಗಂಡು
ಅವಳು ಗಂಡು ಮಗ ಅಂತ ತಿಳ್ಕೊ ಈಗ, ಅದೆಲ್ಲ ಹೇಳಕ್ ಹೋಗ್ಬೇಡ ಈಗ. ಈಗ ಆಗೋಗಿದೆ, ಏನು ಮಾಡ್ತೀಯ ಈಗ? ಉಳಿಸ್ಕೊಳಕ್ಕಾಗತ್ತಾ? ಆಗಲ್ಲ, ಆಗೋಗಿದೆ.
ಹೆಣ್ಮಗು
ಅವನು ನಿಜವಾಗ್ಲೂ ಬೇಜಾರಾಗತ್ತೆ, ದುಃಖ ಆಗತ್ತೆ, ನಮಗೂ ದುಃಖ ಆಗ್ತಾ ಇದೆ. ಬಟ್ ಅವನು ಇಲ್ಲ, ಇವಳೇ ಗಂಡು ಮಗು ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು. ನೀ ಏನು ಕೆಲಸ ಮಾಡ್ತೀಯ?
ಕೂಲಿ ಮಾಡೋದೆ.
ಒಳ್ಳೇನೇ ಇಲ್ಲ.
ಎಲ್ಲ ಕೂಲಿನೇ ಪಾಪ.
ಉಲ್ಲಾಸ್ ನಿನ್ನ ಹತ್ರನಪ್ಪ.
ಉಲ್ಲಾಸ ಅವ್ರ ಜೊತೆಗೆ
ಉಲ್ಲಾಸ್ ಈಗ ಒಂದು ಕೆಲಸ ಮಾಡಪ್ಪ, ಇಲ್ಲಿ ಕೇಳಪ್ಪ ಉಲ್ಲಾಸ್, ಒಂದು ಕೆಲಸ ಮಾಡು. ಅದು ಅಮೌಂಟ್ ಬಂದರೆ ಒಂದು ಎರಡೂವರೆ ಲಕ್ಷ ರೂಪಾಯಿಗೆ ಸೇರಿ ಒಂದು ಮನೆ ಬಂದರೆ ಹಾಕ್ಸ್ಬಿಟ್ಟು ನೀನೇ ಒಂಚೂರು ಏನಾದ್ರು ಮಾಡಿ ಒಂಚೂರು ನಿಲ್ಸಿ ಕಳಿಸ್ಕೊಡು.
ಬಾಕಿದೆಲ್ಲ ಡಿಪಾಸಿಟ್ ಹಾಕ್ಸ್ಬಿಡು, ಬಂದು ಭವಿಷ್ಯಕ್ಕಾಗಲಿ ಅಂತ.
ಮಾಡಿಬಿಟ್ಟು ಇವ್ರ ಹತ್ರ ಆಗಲ್ಲ, ಸ್ವಲ್ಪ ಅಂದರೆ ಅಷ್ಟೇ ದುಡ್ಡಿಗೆ, ಜಾಸ್ತಿ ಬೇಡ. ಈಗ ಒಂದು ನಲ್ವತ್ತೆಂಟು ಏನೋ ಇದ್ರಲ್ಲಿ ಬಂದರೆ ಇವರ ಇವರು ಒಂದೂವರೆ ಲಕ್ಷ ರೂಪಾಯಿ ಹಾಕಿದರೆ ಸಿಂಪಲಾಗಿ ಮಾಡ್ಕೋಬೋದಲ್ಲ ಮನೆ, ಒಂದು ಸಿಂಪಲಾಗಿ ಮಾಡ್ಬೋದು. ಏನು ಇದು ಬೇಡ, ಇದು ಆ್ಯಂಗಲ್ ಹಾಕಿಬಿಟ್ಟು ಸೀಟ್ ಹಾಕಿ ಕೊಟ್ಟರೆ ಸಾಕದು, ಮಾಡ್ಬೋದು ಅಂತ ನನಗೆ ಅನಿಸ್ತದೆ. ಹ್ಞೂ
ಪಂಚಾಯತಿಂದ ನಾವು ಸ್ವಲ್ಪ ಕೊಡೋಕೆ ನಿರ್ಣಯ ಮಾಡಿದ್ದೀವಿ ಸರ್. ವರ್ಗ ಹಾಂ
ಮಾಡಿದ್ದೀರಾ? ಪಿ ಡಿ ಒ ಎಲ್ಲಿದ್ದಾರೆ?
ಎಲ್ಲಿದ್ದಾರೆ?
ಪಂಚಾಯತ್ಗಿಂತ ಸ್ವಲ್ಪ ಕೊಡೋ ಅಮೌಂಟು.
ಹಾಂ, ಕೊಡ್ತೀವಿ, ನಿರ್ಣಯ ಮಾಡ್ತೀವಿ. ಹಾಂ
ಸಾಕಾಯ್ತಲ್ಲ.
ಅಲ್ಲ, ಮೊನ್ನೆ ತೀರ್ಮಾನ ಮಾಡಿದ್ದಾರೆ.
ಮಾಡಿದಾರಾ?
ಹ್ಞೂ, ಕೊಡ್ತೀವಿ ಸರ್.
ಕೊಡಿ, ಒಳ್ಳೆ ಹುಡುಗಲ್ಲ ಅವನು, ಅವನು ಪರವಾಗಿ ಒಂದು ಸ್ವಲ್ಪ ನೀವು ಸ್ವಲ್ಪ ಕೊಡಿ.
ಹ್ಞೂ, ಸರಿ ಸರ್, ಕೊಡ್ತೀವಿ.
ಯಾರು ಆರ್ಥಿಕವಾಗಿ ಕೊಡೋದಿದ್ರೆ ಸ್ವಲ್ಪ ಕೊಡೋರು ಕೊಡ್ಕೊಳ್ರಿ ಅವೆಲ್ಲ ಅವೆಲ್ಲ ಮಾಡಿ ಸ್ವಲ್ಪ ಅಲ್ವಾ.
ಸರಿ, ಆಯ್ತು ಸರ್.
ನನಗೆ ಜಾಸ್ತಿ ಕೊಡೋಕೆ ಈ ಫ್ಲಡ್ಡಲ್ಲಿ ಬಂದು ನೂರಾರು ಮನೆ ಬಿದ್ದೋಗಿದೆ ನನಗೆ.
ಹೌದು ಸರ್.
ಆ ಮನೆ ಬಿದ್ದುದು ಅವ್ರಿಗೆ ಕೊಟ್ಟರೆ ಸಾಕಾಗಿತ್ತು ನನಗೆ, ಹಂಗಾಗಿದೆ. ಇಲ್ಲಿ ಸಾಗರದಲ್ಲಿ ನೂರು ಮನೆ ಬಿದ್ದಿದೆ, ಇಲ್ಲೂ ಬೇರೆ ಸಿಕ್ಕಾಪಟ್ಟೆ ನಲ್ವತ್ತೊಂಬತ್ತು ಐವತ್ತೊಂದು ಮನೆ ಬಿದ್ದೋಗಿದೆ ನನಗೆ.
ಅದೇ ಸರ್.
ಇಲ್ಲಿ ಸಮಸ್ಯೆ ನನಗೆ.
ಈ ಸರಿ ಆದಂಗೆ ಎಲ್ಲೂ ಆಗಿಲ್ಲ ಮನೆ ಬಿದ್ದೋಗಿದೆ ಬಿಟ್ಟು.
ಹಾಂ, ನಮಗೆ ಅದು ಸಹ ಸಮಸ್ಯೆ ಆಗಿದೆ ಈಗ ನನಗೆ. ಹಾಂ, ಆಗ್ಲವ್ವ, ಒಳ್ಳೇದಾಗಲಿ, ದುಡ್ಡು ಬರ್ತದೆ, ನಾನು ಬರ್ತೀನಿ, ಚೆಕ್ ಕೊಟ್ಟು ಹೋಗ್ತೀನಿ. ಚೆನ್ನಾಗಾಗಬೇಕು. ಇವಾಗಲೇ ಹೇಳ್ತಾ ಇದ್ದೀನಿ, ಒಳ್ಳೇದಾಗಲಿ, ಚೆನ್ನಾಗಿ ಮಾಡ್ಕೊಳ್ರಿ. ಇನ್ನೂ ಗುಡಿಸ್ಲಾಗಿದ್ದು ಈ ಥರ ರಾಶಿ ಹಾಕೊಳ್ರಿ, ಹಾವುಗಳು ಬಂದು ಸೇರ್ಕೊಳ್ತಾವೆ ಇಲ್ಲಿ.
ಇಂಥವೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಳ್ರಿ ಮನೆ ಮಟ್ಟದಲ್ಲಿ ಹಾವು ಗೀವು ಎಲ್ಲ ಸೇರ್ಕೊಬಿಡ್ತಾವೆ.
ಹಾಂ, ಹಾವುಗೆಲ್ಲ ಬೆಚ್ಚಿಗೆ ಹೊಕ್ಕು ಬಿಡ್ತಾವೆ ಬಂದು ಇಲ್ಲಿ.
ಹಾಂ, ಹಾಂ, ಏನು
ಹಾಂ, ಹ್ಞೂ, ಅವನೇ ಅವನೇ ಎಂತ ಚೆನ್ನಾಗಿದ್ದಾನೆ ನೋಡಿ. ಏ, ಎಷ್ಟು ಚೆನ್ನಾಗಿದ್ದಾನಂದ್ರೆ.
ಫಿಸಿಕಲ್ ಭಾರಿ ಇದೆ ಸರ್.
ಹಾಂ,
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಮ್ಯಾನ್ ಸ್ಪೋರ್ಟ್ಸ್ ಮ್ಯಾನ್
ಶಾಲೆ ರಜೆ
ಭಾರಿ ಬೇಜಾರಾಯ್ತು, ಅನ್ಯಾಯ.
ಯಾವ್ದ್ರ ಮೇಲೆ ಮಾಡೋಣ ಹೇಳ್ರಿ?
ಅದು ಹೋಯ್ತದು ಎಷ್ಟು ಕೇತು
ಕೂಲಿ ಮಾಡ್ಕೊ ತಿನ್ನೋಣ, ಮನೆ ಮಾಡೋಣ.
ಕೊಡ್ಬೋದು, ಈಗ ಕೊಡ್ಬೋದು ಸರ್, ಅವಕಾಶ ಇದೆ, ಈಗ ಕೊಡ್ಬೋದು, ಅವಕಾಶ ಇದೆ. ಅವ್ರು ಕಟ್ಕೊಳ್ಬೇಕಷ್ಟೆ. ಒಂದು ಲಕ್ಷ ಸಾಕಾಗಲ್ಲ.
ಈಗಲೂ ಇದೆಯಾ ಅದು?
ಕೂಲಿ ಮಾಡ್ಕೊಂಡು ತಿನ್ನೋದು, ಜೀವನ ಮಾಡೋದು. ನಾವ್ ಏನಾರ ನಮ್ಮ ಮಗನೊಂದು ಏನೋ ದಾರಿ ತೋರ್ಸ್ಕೊಂಡ್ ಮಾಡೋಣ ಅಂತ ಇದ್ ಮಾಡ್ತೀವಿ.
ಅಲ್ಲ, ಈಗ ಹಾಕ್ಬೋದಲ್ಲ, ಈಗ ಮಾಡ್ಬೋದು. ಈಗ ಹಾಕಿದ್ರೆ ಜಾಸ್ತಿ ಬರುತ್ತಲ್ಲ. ಹಾಂ,
ಅಲ್ಲ, ಅವ್ ನಾವು ಏನೋ ಒಂದು ಊಟಗೆ ಕಳ್ಸ್ಕೊಂಡು ಮಾಡ್ಕೊಂಡು ಇದ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ ಅಷ್ಟು ಬಿಟ್ರೆ ಮತ್ತೆ ಇನ್ನೇನು ಗೌರ್ಮೆಂಟ್ ಕೆಲಸ ಕೊಡ್ಸೋಣ ಅಥವಾ ಕೂಲಿ ಕೂಲಿ ಮಾಡ್ಕೊಳ್ಳೋಣ ಅಂತ ಇನ್ನೇನು. ಹ್ಞೂ ಹ್ಞೂ
ಅವಳೇನು
ಅವನೆಲ್ಲ ಎಂತ ಕೆಲ್ಸಕ್ಕೆ ಇಲ್ಲ,
ಜಮೀನಿದೆ ಅವರಿಗೆ?
ಪಾವ್ರಿ ನಿನ್ಗಳು ನಿನ್ ಮೇಲೆ ತಗೋರಿ.
ಜಮೀನೇನಿಲ್ಲ, ಕೂಲಿ ಮಾಡೋದು.
ಇದಿಷ್ಟೇ ಜಾಗನಾ?
ಇಲ್ಲ, ನಾಲ್ಕು
ಐದು ಮನೆ ಐದು ಮನೆ ಅದ.
ಎಲ್ಲ ಕೂಲಿನೇ.
ಆಸ್ತಿ ಆಗಿದ್ದೆ ನಮ್ಮ ಮಗ, ಇವ್ರ ಜೊತೆಗೆ ಇರೋನು ಉಲ್ಲಾಸಣ್ಣ.
ಅವನಿಗೆ ಏನು ಬರಲ್ಲಲ್ರಿ
ಸರ್ ಮಾಡಿ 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 ಸರ್.
ನಾನು ಇದು ಸಹಾಯಕ ಎಕ್ಸಿಕ್ಯೂಟಿವ್ ಒಂದು ಇದೊಂದು ಕೊಟ್ಟಿದ್ದಾರೆ ಸರ್ ಎ ಡಬ್ಲ್ಯೂ ಅವರು. ಇನ್ನೊಂದು ಅದು ಬಂತಂದರೆ ಫೈನಲ್ ರಿಪೋರ್ಟ್ ಮಾಡಿಬಿಟ್ಟು ಒಂದು ವೀಕ್ ಒಳಗೆ ಮುಗಿಸ್ತೀನಿ.
ಎಷ್ಟು ಬರುತ್ತೆ? ಎರಡು ಬರುತ್ತೆ?
ಐದು ಬರುತ್ತೆ, ಐದು ಬರುತ್ತಂತೆ.
ಐದು ಮಾಡ್ರಿ, ಐದು ಕೊಡಿ, ಬೇಗ ಮಾಡಬೇಕು ಚಂದ್ರಶೇಖರ್.
ನಾನು ಒಂದು ಒಂದು ವೀಕಲ್ಲಿ ನಾನು ಕೊಟ್ಬಿಡ್ತೀನಿ ಸರ್ ಇವರಿಗೆ. ಅದಾದ್ಮೇಲೆ ಇವ್ರದ್ದು ಟೈಮಿಂಗ್ ಸರ್ ಒನ್ ವೀಕ್, ಒಂದು ಫಿಫ್ಟೀನ್ ಡೇಸಲ್ಲಿ ಆಗುತ್ತೆ ಸರ್.
ಏ ಒನ್ ವೀಕ್ ಫಿಫ್ಟೀನ್ ಡೇಸ್ ಅಲ್ಲ
ಒನ್ ಮಂತ್
ಆಗಲಿ, ಒಂದು ಮಂತ್ ಆದರೂ ಪರವಾಗಿಲ್ಲ ಚಂದ್ರಶೇಖರ್, ಬೇಗ ಫಾಲೋ ಅಪ್ ಮಾಡಿ ಡೇಟ್ ಕೊಟ್ಟರೆ.
ಸರಿ ಸರ್.
ಈಗ ಇದು ಈ ಮನೆ ಬಿಚ್ಚಿಬಿಟ್ಟು ಒಂದು ಮನೆ ಯಾರೋ ಕಟ್ಕೊಳ್ತಾರೆ, ಉಳ್ಕೆದೊಂದಿಷ್ಟು ಅಮೌಂಟ್ ಇಟ್ಕೊಳ್ತಾರೆ. ಏನೋ ಒಂದು ಆ ಹುಡುಗಿನಾರು ಓದ್ಸಕ್ಕಾರು ಅನುಕೂಲ ಆಗುತ್ತೆ ನೋಡ್ತಾ ಇದ್ದೀನಿ.
ನಾನು ಯಾರು ತಗೊಳ್ತದೆ ತಳ್ತಿದ್ರು?
ಹ್ಞೂ, ಸೇರಿಸ್ಬಿಡಿ. ಬ್ಲಡ್ಡಲ್ಲಿ ಸೇರ್ಸಕ್ಕೆ ಬರಲ್ಲ, ಇದಾದ್ರು ಕೊಟ್ಬಿಡಿ. ಈ ಸರಿ ಬಂದಾಗ ಒಂದು ಪಂಚಾಯತ್ಗೆಯಲ್ಲಿ ಒಂದು ಮನೆ ಕೊಟ್ಬಿಡಿ. ಗಣಪತಿ, ಈ ಪಂಚಾಯತಿಯಲ್ಲಿ ಒಂದು ಮನೆ ಕೊಡ್ರಿ ಈ ಸರಿ. ಇದೆಲ್ಲ ಅಧ್ಯಕ್ಷರೇ, ಪಂಚಾಯತ್ಗೆಯಲ್ಲಿ ಫಸ್ಟ್.
ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ.